ಏನು ಹೇಳಲಿ ಗುರುವಿನ ಮಹಿಮಾ, ಗುರು ಬ್ರಹ್ಮ ವಿಷ್ಣು ಗುರುದೇವೋ ಮಹೇಶ್ವರ ತಮ್ಮ. ಏನು ಹೇಳಲಿ ಗುರುವಿನ ಮಹಿಮಾ, ಗುರು ಬ್ರಹ್ಮ ವಿಷ್ಣು ಗುರುದೇವೋ ಮಹೇಶ್ವರ ತಮ್ಮ.
ಅಷ್ಟು ಸುಮಾರು 6,000 ಪುಸ್ತಕಗಳು ಉಂಟಂತೆ ಮೇಡಮ್ ಹೇಳಿದ್ರು. ನಿಮ್ಮ ಹೆಚ್ಚಿನ ಸಮಯಗಳನ್ನು ಈಗ 1 ಗಂಟೆ ಸಾಕು. ಎಷ್ಟು? ಕೇವಲ 1 ಗಂಟೆ. ಇನ್ನು ಮುಂದೆ ಆದ್ರೂ ಸಹ ಈಗ ನಿಮಗೆ ಗೊತ್ತಿರಲಿಲ್ಲ, ಈಗ ನಿಮ್ಮ ಅಕ್ಕಂದಿರು ಅಣ್ಣಂದಿರು ಎಷ್ಟೋ ಜನ ಕೂಡ ಈ ಒಂದು ಗ್ರಂಥಾಲಯದಿಂದ ಮಕ್ಕಳು ತುಂಬಾ ಜ್ಞಾನವನ್ನು ಪಡ್ಕೊಂಡು ಹೋಗಿದ್ದಾರೆ. ಆದ್ರೂ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಕೂಡ ಈ ಒಂದು ಗ್ರಂಥಾಲಯದ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ಇನ್ನು ಮುಂದೆ ಕೂಡ ನಮಗೆ ನೋಡಿ, ನಮ್ಮ ಈ ಒಂದು ಜೀವನಕ್ಕೆ ನಮಗೆ ಎಷ್ಟು ಆಹಾರ ಮುಖ್ಯ ಅಲ್ವಾ? ನಾವು ಬದುಕಲಿಕ್ಕೆ ನಮಗೆ ಏನ್ ಬೇಕು ಹೇಳಿ?
ಆಹಾರ.
ಆಹಾರ. ಹಾಗೇನೆ ನಮ್ಗೆ ಆ ಆಹಾರದ ಜೊತೆಗೆ ಶಿಕ್ಷಣ ಕೂಡ ಅಗತ್ಯ ಅಲ್ವಾ? ನೀವೆಲ್ಲ ಇಲ್ಲಿ ಬಂದಿದ್ದೀರಾ ಯಾಕೆ? ನಿಮ್ಮ ಮುಂದಿನ ವಿದ್ಯಾಭ್ಯಾಸ ಉಜ್ವಲವಾಗಲಿ ಅಲ್ವಾ? ಉಜ್ವಲ ಆಗಬೇಕಿದೆ ಈಗ. ಅದಕ್ಕೋಸ್ಕರ ಈ ಗ್ರಂಥಾಲಯ ಅಂತ ಕಾಣ್ತದಲ್ಲ, ಗ್ರಂಥಾಲಯ. ಈ ಗ್ರಂಥಾಲಯ ಅಂದ್ರೆ ಏನು ಯಾರು ಹೇಳ್ತೀರಾ? ಗ್ರಂಥಾಲಯ ಅಂದ್ರೆ ಒಂದಿಷ್ಟು ಮಾಹಿತಿ. ನೀವು ಬಂದಿದ್ದೀರಲ್ವಾ? ಹಾ, ಹೇಳಿ.
ತುಂಬಾ ಪುಸ್ತಕಗಳು ಇರುವ ಜಾಗ.
Yes, very good. ತುಂಬಾ ಪುಸ್ತಕಗಳನ್ನು ಇರುವಂತಹ ಒಂದು ಸ್ಥಳ. ಇನ್ಯಾರು ಹೇಳ್ತೀರಾ?
ಜ್ಞಾನ ಇರುವ ಜಾಗ.
ಜ್ಞಾನ ಇರುವಂತಹ ಸ್ಥಳ. Yes, very good. ಇನ್ನು ಗ್ರಂಥ ಕೂಡಿಸು ಆಲಯ ಅಲ್ವಾ? ಆಲಯ ಅಂದ್ರೆ ಏನು? ನೀವೆಲ್ಲ ಎಲ್ಲಿ ವಾಸ ಮಾಡ್ತೀರಾ ಹೇಳಿ?
ಮನೆ.
ಮನೆಯಲ್ಲಿ ಅಲ್ವಾ? ಕಾಡಿನಲ್ಲಿ ಯಾರು ವಾಸಿಸುವುದಿಲ್ಲ, ನಾವೆಲ್ಲರೂ ಕೂಡ ಮನೆಯಲ್ಲಿ. ಹಾಗೇನೆ ಆಲಯ ಅಂದ್ರೆ ಏನು ಹೇಳಿ? ಹೇಳಿದಲ್ಲ ನಾನೀಗ, ಮನೆ.
ಮನೆ.
ಗ್ರಂಥ ಆಲಯ, ಪುಸ್ತಕದ ಒಂದು ಏನು ಮನೆ, ಗ್ರಂಥಾಲಯ. ಗೊತ್ತಾಯ್ತಾ? ಗ್ರಂಥಗಳನ್ನು ಎಲ್ಲ ಏನೇನೋ ಗ್ರಂಥ ಇದೆ, ಇದನ್ನು ಯಾರು ಬರ್ದಿರ್ಬಹುದೆಲ್ಲ ಹೇಳಿ? ನಮ್ಮ ಯಾರು ಪೂರ್ವಜರು ಅಲ್ವಾ?
ಕವಿ.
ಕವಿಗಳಿರ್ಬೋದು, ಕವಯಿತ್ರಿಗಳಿರ್ಬೋದು, ದೊಡ್ಡ ದೊಡ್ಡ ಸಾಹಿತಿಗಳಿರ್ಬೋದು ಅಲ್ವಾ? ಹಾಗೆ ಅವರು ತುಂಬಾ ಪುಸ್ತಕಗಳನ್ನು, ಎಷ್ಟೋ ಇತ್ತೀಚೆಗೆ ಪುಸ್ತಕಗಳನ್ನು ಓದುವವರಿಲ್ಲ ಅಲ್ವಾ? ಏಕೆ, ಏನ್ ಹೇಳ್ತೀರಾ? ಯಾಕೆ ಲೈಬ್ರರಿಗೆ ಹೋಗುದು? ನಮ್ಮ ಹತ್ರ ಮೊಬೈಲ್ ಇದೆ, ಎಷ್ಟು ಬೇಕಾದ್ರೆ ನಾವು ಮೊಬೈಲ್ ಅಲ್ಲಿ ನೋಡ್ಬೋದು. ಆದ್ರೆ ಮೊಬೈಲ್ ಉಪಯೋಗ ಪಡಿಬೇಕು. ಹೇಗೆ ಹೇಳಿ? ಎಷ್ಟು ಬೇಕೋ ಅಷ್ಟೇ. ನಮಗೆ ನಾವೀಗ ಉಪ್ಪಿನಕಾಯಿಯನ್ನು ಊಟಕ್ಕೆ ತಗೊಳ್ತೀವಿ, ಎಷ್ಟು? ಇಷ್ಟು ತಗೊಳ್ತೀವಾ? ಇಲ್ಲ, ಟೇಸ್ಟ್ಗೆ ಅಲ್ವಾ? ಹಾಗೆ ನಿಮಗೆ ಉಪಯೋಗವಾಗುವಾಗ ನೀವು ಇದು ಏನು ಮೊಬೈಲ್ ಬಳಸಿ, ಏನು ತೊಂದರೆ ಇಲ್ಲ. ನಾವು ಎಷ್ಟೊತ್ತಿಗೂ ಕಾಲಹರಣ ಮಾಡಬಾರ್ದು ಅಲ್ವಾ? ಆ ಒಂದಿಷ್ಟು ಸಮಯವನ್ನು ಎಲ್ಲರ ಮನೆಯಲ್ಲಿ, ಯಾರ ಮನೆಯಲ್ಲೆಲ್ಲ ಲೈಬ್ರರಿ ಒಂಥರ ಪುಸ್ತಕದ ಪೆಟ್ಟಿಗೆ ಅಥವಾ ಪುಸ್ತಕಗಳು ಇವೆ?
Yes, very good. ಇನ್ನು ಈಗ ನೀವು ಪೇಟೆಗೆ ಹೋದ್ರೆ ಏನೆಲ್ಲ ತಗೊಳ್ತೀರಾ ಹೇಳಿ? ನಿಮಗೆ ಬೇಕಾದ ಪುಸ್ತಕ ತಗೊಳ್ತೀರಾ? ಇಲ್ಲ. ಏನ್ ತಗೊಳ್ತೀರಾ? ಹಣ್ಣು, ತಿಂಡಿ, ಪುಸ್ತಕ, ಬಟ್ಟೆ, ಯಾರಾದ್ರೂ ಚಪ್ಪಲಿ ಹಾಕಿದ್ರೆ ಆ ಚಪ್ಪಲಿ ಅಲ್ವಾ, ಚಪ್ಪಲಿಗಳು, ಇನ್ನು ನಿಮಗೆ ಬೇಕಾದ ತಿಂಡಿ ತಿನಿಸುಗಳು ನಿಮ್ಮ ಇದಕ್ಕೆ. ಆದ್ರೆ ಪುಸ್ತಕ ತಕೊಂಡು ಯಾರು ಇದ್ದೀರಾ ಅಂತಾರೆ? ಹ್ಯಾಂಡ್ಸ್ ಅಪ್. ನನಗೆ ಓದ್ಬೇಕು, ಪುಸ್ತಕ ಒಂದು ತಕೊಳ್ಳುವುದು ಯಾರಿಗೆ ಒಂದು ಅಭ್ಯಾಸ ಇದೆ? Yes, very good. ಇನ್ನು ಎಸ್, ಒಂದು ತುಂಬಾ ಹಣ ಬೇಕಾಗಿಲ್ಲ, 10 ರೂಪಾಯಿ ಸಿಗ್ತದೆ, 20 ರೂಪಾಯಿ ಸಿಗ್ತದೆ, 50 ರೂಪಾಯಿ ಸಿಗ್ತದೆ. ತುಂಬಾ ತುಂಬಾ ಒಂದು ಪುಸ್ತಕ ತಕೊಳ್ಳಿ, ಅದು ಒಂದು ನಿಮ್ಮ ಸ್ನೇಹಿತ. ಈಗ ನಿಮಗೆ ಎಷ್ಟು ಒಂದು ಎಲ್ಲ ಮಾಹಿತಿಗಳು ನಿಮಗೆ ಅಧ್ಯಾಪಕರು ಕಲಿಸುದಿಲ್ಲ ಅಲ್ವಾ? ಕಲಿಸ್ತಾರ. ನಿಮ್ಮ ಒಂದು ಸ್ನೇಹಿತ, ಗೊತ್ತಾಯ್ತಾ? ನಿಮ್ಮ ಒಂದು ಸ್ನೇಹಿತ ಇದ್ದಂತೆ ನಿಮಗೆ ತುಂಬಾ ಉಪಯೋಜನ ಆಗ್ತದೆ ಅಲ್ಲ? ಕೇಳ್ಕೊಳ್ಬೋದಲ್ಲ ನಿಮಗೆ, ಯಾರು ಯಾವಾಗ ಎಷ್ಟು ಹೊತ್ತಿಗೂ ಈ ಒಂದು ಗ್ರಂಥಾಲಯದ ಪ್ರಯೋಜನವನ್ನು ಪಡ್ಕೊಳ್ಬೋದು. ಇಲ್ಲಿ ತಾರತಮ್ಯ, ಭೇದ ಭಾವ, ಜಾತಿ ಅದು ಏನು ಕೂಡ ಇಲ್ಲ. ಆದ್ರಿಂದ ನಮ್ಮ ಜೀವನ ಅಂದ್ರೆ ಈ ಒಂದು ಮತ್ತು ಇನ್ನೊಂದು, ಈಗ ನೀವು ಮ್ಯಾಮ್ ಅಲ್ಲಿಗೆ ಹೋಗ್ತೇಳುವಾಗ ನೀವು ಏನ್ ಮಾಡ್ತೀರಾ ಹೇಳಿ? ಮಾತಾಡ್ತೀರಾ ಅಲ್ವಾ? ಅದರ ಒಳಗೆ ಹೋದಾಗ ಮ್ಯಾಮ್ ಓದ್ಲಿಕ್ಕೆ ನಿಮ್ಮನ್ನು ನೀವು ಗಲಾಟೆ ಮಾಡಿದ್ರೆ ಬಿಡ್ತಾರಾ? ಇಲ್ಲ. ಇಲ್ಲಿ ಒಂದು ನೋಡಿ, ಈ ಒಂದು ಪರಿಸರಕ್ಕೆ ನಾವು ಏನ್ ಹೇಳ್ಬೋದು? ಶಾಂತವಾದ ವಾತಾವರಣ ಅಲ್ವಾ? ನೀವು ಓದಿ ಜ್ಞಾನವನ್ನು ಅರ್ಜಿಸಿ, ಅಥವಾ ನೀವು ಕಷ್ಟಪಟ್ಟು ಓದ್ತೀರಾ, ಎಲ್ಲರೂ ಕೂಡ ವಿದ್ಯಾರ್ಥಿಗಳೇ, ಓದಿ ಕಷ್ಟಪಟ್ಟು ಓದಿ ತುಂಬಾ ಮಾರ್ಕ್ ಬಂದಾಗ ನಿಮಗೆ ಏನಾಗ್ತದೆ ಹೇಳಿ? ಖುಷಿ ಆಗ್ತದೆ ಅಲ್ವಾ? ನಿಮಗೆ ನಾನು ಓದಿದ್ದು ನನಗೆ ಏನಾಯ್ತು, ಸಾರ್ಥಕ ಆಯ್ತು. ಆವಾಗ Text book important, ಗೊತ್ತಾಯ್ತಾ?
Text book.
ನಿಮಗೆ ಔಟ್ ಆಫ್ ಔಟ್ ತೆಗಿಬೇಕಂದ್ರೆ ನೀವು ಹೆಚ್ಚು ಯಾವುದನ್ನು ಓದ್ಬೇಕು?
Text book.
ನಿಮ್ಮ ಪಠ್ಯ ಪುಸ್ತಕ ಇರ್ತದಲ್ಲ, ಅದನ್ನು ಓದ್ಬೇಕು. ಮತ್ತು ನಿಮಗೆ ಇಲ್ಲ ಮ್ಯಾಮ್, ಒಂದು ಎಲ್ಲರಿಗೂ ಕೂಡ ಒಂದು ಒಂದು ಎಕ್ಸ್ಟ್ರಾ ಕ್ವಶನ್ ಕೊಟ್ಟಿರ್ತಾರೆ. ಆ ಎಕ್ಸ್ಟ್ರಾ ಕ್ವಶನ್ ಕೊಟ್ಟಿರುವಾಗ ನಾವು ಎಲ್ಲಿಂದ ಇದು ಹೇಳ್ತಾರೆ ಮಕ್ಕಳು, ಇದು ಇರಲೇ ಇಲ್ಲ ಮೇಡಮ್, ನಾವು ಹೇಗೆ ಬರೀಲಿ ಅಂತ. ಎಲ್ಲಿಂದ ಬರೆಯುವುದು? ಟೆಕ್ಸ್ಟ್ ಬುಕ್ ಇಂದಿಲ್ಲ, ಪಾಠ್ಯದಲ್ಲಿ ಇಲ್ಲ. ನಾವು ಡೇ ಟು ಡೇ ಲೈಫಲ್ಲಿ ಪುಸ್ತಕ ಓದಬೇಕು ಎಕ್ಸ್ಟ್ರಾ ಅಲ್ವಾ? ಅದಕ್ಕೆ ಹೇಳಿದ್ ನಾನು, ಬೇರೆ ಬೇರೆ ಬುಕ್ ಓದ್ಬೇಕು. ಪೇಪರ್ಗಳಲ್ಲಿ ಅಲ್ವಾ? ಪೇಪರಲ್ಲಿ ಒಂದು ವಿಷಯ ಬಂದಿರ್ತದೆ. ಪೇಪರ್ ಓದುವವರು ಯಾರೆಲ್ಲ ಇದ್ದಾರೆ ನೋಡ, ಒಳ್ಳೆಯ ಮಕ್ಕಳು ಯಾರೆಲ್ಲ ಮನೆಗೆ, ಯಾರ ಮನೆಗೆಲ್ಲ ಪೇಪರ್ ಬರ್ತದೆ? ಎಷ್ಟೊಂದು ಮನೆಗೆ ಪೇಪರ್ ಬರ್ತದೆ. ಆದ್ರೆ ಓದುವವರು ಕೈ ಎತ್ತಿ, ಓದುವವರು ನೋಡಿ, ಯಾರಿಗೋಸ್ಕರ ತರುವುದು ಅಪ್ಪ ಅಮ್ಮ ಪೇಪರು? ಅವರಿಗೆ ಮಾತ್ರವಾ ಅಲ್ವಾ?
ನಮಿಗೋಸ್ಕರ. ನಮಿಗೋಸ್ಕರ.
ನೀವು ಓದ್ತೀರಾ? ಎಲ್ಲರೂ ಓದುದಿಲ್ಲ. ಓದ್ತೀರಾ? ಓದ್ಬೇಕಾಯ್ತಾ? ಅದು ನಿಮಗೆ ನಿಮ್ಮ ಜ್ಞಾನಾರ್ಜನೆಗೆ. ನೋಡಿ, ಅಪ್ಪ ಅಮ್ಮ ಓದ್ತಾರೆ ನೋಡಿ. ನಮಗೆ ಏನೋ ಒಂದು ವಿಷಯ ನಮಗೆ ಗೊತ್ತಿರುವುದಿಲ್ಲ. ನಾವು ನಾಲ್ಕು ಕೋಣೆಯಲ್ಲಿರುವುದು ಮಾತ್ರ ಅಲ್ಲ, ನಾವೇನು ಬಾವಿಯೊಳಗೆ ಏನ್ ಮಾಡ್ತದೆ ಹೇಳಿ? ತಪ್ಪು ತಪ್ಪು ಅಲ್ಲಿ ಹಾಕಿ ಹೇಳ್ತದೆ. ಹಾಗಿರ್ಬಾರ್ದು. ನಾವು ಎಲ್ಲಿರ್ಬೇಕು? ಹೊರಗಡೆ ಹೋಗ್ಬೇಕು ಅಲ್ವಾ? ಕರೆಕ್ಟ್ ಅಲ್ಲ? ಆದ್ರಿಂದ ದಿವಸ ನಿಮಗೆ ಏನು ಸಿಕ್ಕಿತು, ಒಂದು ಚಿಕ್ಕ ವಿಷಯ, ಒಂದು ಏನೋ ಒಂದು ಅಂಗಡಿಗೆ ಹೋಗ್ತೀರಾ, ಚಾಕ್ಲೇಟ್ ತಿಂತೀರಾ, ಅಲ್ಲಿ ಒಂದು ರ್ಯಾಪರ್ ಕೊಡ್ತಾರೆ. ಅದನ್ನು ಕೆಲವರು ಏನ್ ಮಾಡ್ತಾರೆ, ಅದನ್ನು ಬಿಡಿಸಿ ನೋಡ್ತಾರೆ ಅಲ್ವಾ? ಬಿಡಿಸಿ ನೋಡಿ ಅದರಲ್ಲಿ ಕೆಲವು ವಾಕ್ಯಗಳು ಸಿಗ್ತವೆ ಮಕ್ಕಳೇ, ಅದರಲ್ಲಿ ಎಷ್ಟೋ ಒಂದು ವಿಷಯಗಳಿರ್ತವೆ. ಈಗ ಗುಜರಿ ಅಂಗಡಿಯಲ್ಲಿ ಕೊಟ್ಟಿರುವಂತಹ ಪೇಪರ್ಗಳಿರ್ತದಲ್ಲ, ಅದರಲ್ಲಿ ಎಷ್ಟೋ ಒಂದು ಒಳ್ಳೆಯ ವಾಕ್ಯಗಳು ಸಿಗ್ತದೆ, ಅದನ್ನು ನೀವು ಉಪಯೋಗಿಸ್ಕೊಳ್ಬೋದು. ಆದ್ರಿಂದ ನಿಮಗೆ ಹೇಳುದು, ಎಲ್ಲ ಜನರಿಗೂ ಕೂಡ ಅಕ್ಷರಶಃ ಜ್ಞಾನ ಕಲಿಯಲು ಶಿಕ್ಷಣ ನಮಗೆ ಈಗ ಶಿಕ್ಷಣ ಅತ್ಯಮೂಲ್ಯ ಅಲ್ವಾ? ಶಿಕ್ಷಣ ಬೇಕೇ ಬೇಕು. ನಾನು ನಿಮಗೆ ಆಗ್ಲೇ ಹೇಳಿದಾಗೆ ನಮಗೆ ನಮ್ಮ ದೇಹಕ್ಕೆ ನಮಗೆ ಆಹಾರ ಎಷ್ಟು ಮುಖ್ಯ, ಹಾಗೆಯೇ ನಮಗೆ ಏನು ಮುಖ್ಯ ಹೇಳಿ? ಶಿಕ್ಷಣ ಮುಖ್ಯ. ಜ್ಞಾನವು ಆಹಾರದಷ್ಟೇ ಕೂಡ ಅನಿವಾರ್ಯವಾಗುವುದು. ಗ್ರಂಥಾಲಯಕ್ಕೆ ಬಂದು ತಕೊಂಡು ಹೋಗಿ ಪುನಃ ಕೊಡ್ಬೇಕು. ಹಾಗೆ ಕೊಟ್ಟ ನಂತರ ಏನ್ ಮಾಡ್ಬೇಕು? ಪುನಃ ಕೊಂಡೋಗ್ಬೇಕು. ಓ, ನಾನು ಯಾರು ಮೇಡಮ್ ಅವರು ಹೇಳಿದ್ದಾರೆ, ನಾನು ಕೊಟ್ಟೆ, ಒಂದು ಪುಸ್ತಕ ಓದಿದೆ, ಪುನಃ ತಕೊಂಡೋಗಿ. ಆವಾಗ ನಿಮಗೆ ಏನಾಗ್ತದೆ ಗೊತ್ತುಂಟಾ? ಇನ್ನು ಮತ್ತೊಮ್ಮೆ ನಾನು ಈ ಪುಸ್ತಕ ತಗೊಂಡು ಹೋಗ್ಬೇಕು ಅಲ್ವಾ? ಇನ್ನೊಂದು ಪುಸ್ತಕ ತಗೊಂಡೋಗಿ. ಅದಕ್ಕೆ ಟೈಮ್ ಉಂಟು, ಒಂದು ವಾರ, 15 ದಿವಸ, ಹಾಗೆ 20 ದಿವಸ. ಇಲ್ಲಿ ಮೇಡಮ್ ಕಾರ್ಡ್ ಇದೆ ಅಲ್ವಾ ನಿಮಗೆ? ಈ ತರ ಒಂದು ಪುಸ್ತಕ ತಗೊಂಡೋಗಿ ಒಂದು ವಾರ ಕಳೆದು ವಾಪಸ್ ಹೇಗಿರ್ಬೇಕು? ನೀವು ನಿಮ್ಮ ವಸ್ತುಗಳನ್ನು ಎಷ್ಟೊಂದು ಜಾಗರೂಕರಾಗಿ ಇಟ್ಕೊಳ್ತೀರಾ ಅಷ್ಟೇ ನಿಮ್ಮ ಆ ಪುಸ್ತಕ. ಎಲ್ಲರೂ ಚೆನ್ನಾಗಿ ಇಟ್ಕೊಳ್ತೀರಲ್ಲ ನಿಮ್ಮ ಪುಸ್ತಕಗಳನ್ನು ಅಲ್ವಾ? ಎಸ್. ಹಾಗೆ ಹಾಗೆ ಅದನ್ನು ಕೂಡ ನಮ್ಮ ವಸ್ತಲ್ಲ ಇದು, ಸಾರ್ವಜನಿಕರು ಎಷ್ಟೋ ಇನ್ನು ಮುಂದೆ ಕೂಡ ವಿದ್ಯಾರ್ಥಿಗಳು ಇದರಿಂದ ಸಾಕಷ್ಟು ಸೌಲಭ್ಯವನ್ನು ಪಡ್ಕೊಂಡು ಹೋಗ್ಬೇಕು. ಹಾಗೆಯೇ ಆಧುನಿಕ ಯುಗಗಳಲ್ಲಿ ಗ್ರಂಥಾಲಯಗಳು, ವಿಶ್ವವಿದ್ಯಾಲಯ ಇದನ್ನೆಲ್ಲ ಮಾಡಿದವರು ಯಾರು ಅಂತಾನೆ ಹೇಳ್ಬೋದಾ? ಹೇಳಿ ಯಾರು ಅಂತ. ಇಂತಹ ಗ್ರಂಥಾಲಯಗಳು ಎಷ್ಟೊಂದು ಪುಸ್ತಕಗಳು ಇಲ್ಲಿ ಯಾರಪ್ಪ ಬರೆದ್ರು ಅಂತ ಯಾರು ಹೇಳಿ?
ಕವಿಗಳು.
ಕವಿಗಳು, ಇನ್ನು ಕವಯಿತ್ರಿಗಳು, ಇನ್ನು ಸಂಶೋಧಕರು, ಮತ್ತೆ ಲೇಖಕರು ಅಲ್ವಾ? ಹಾಗೆ ಆಮೇಲೆ ಇದರ ಪ್ರಯೋಜನವನ್ನು ಯಾರೆಲ್ಲ ಪಡ್ಕೊಳ್ತಾರೆ?
ನಾವು.
ನಾವು ವಿದ್ಯಾರ್ಥಿಗಳು, ಮತ್ತೆ
ದೊಡ್ಡವರು.
ದೊಡ್ಡವರು, ಸಂಶೋಧಕರುಗಳಿಗೂ ಬೇಕು, ಅವರನ್ನು ಎಲ್ಲ ಕಲ್ತಿರುವುದಿಲ್ಲ. ಹಾಗೆ ಶಿಕ್ಷಕರುಗಳಿಗೂ ಬೇಕು ಅಲ್ವಾ? ಅಧ್ಯಾಪಕರುಗಳಿಗೂ ಇದು ಸಹಾಯ ಆಗ್ತದೆ.
ಅವರು ಎಲ್ಲವನ್ನು, ನಾನು ಹೇಳಿದಲ್ವಾ, ಎಲ್ಲವನ್ನು ಯಾರು ಕಲ್ತಿರುವುದಿಲ್ಲ ಅಂತ. ಅಧ್ಯಾಪಕರಿಗೂ, ಸಂಶೋಧಕರಿಗೂ, ವಿದ್ಯಾರ್ಥಿಗಳಿಗೂ, ಶಿಕ್ಷಕರಿಗೂ ಕೂಡ ಈ ಒಂದು ಗ್ರಂಥಾಲಯ ತುಂಬಾ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಹಾಗೆ ಒಂದು ವಿಷಯದ ಬಗ್ಗೆ ಅನೇಕ ಗ್ರಂಥಗಳನ್ನು ನಾವು ನೋಡ್ಬೇಕು. ಈಗ ನಾವು ಒಂದೇ ಅಂತೇಳಿ ಅದೇ ದಿನ ಯಾವ ಮೂಲೆಯಲ್ಲಿ ಏನು ನಡೆಯುತ್ತದೋ ಪ್ರಚಲಿತ ಘಟನೆಗಳ ಮಾಹಿತಿಗಳನ್ನು ಕೂಡ ನಮ್ಮ ಈ ಗ್ರಂಥಾಲಯವು ಒದಗಿಸ್ತದೆ. ನಮಗೆ ಗೊತ್ತಿರದ ಎಷ್ಟೋ ಒಂದು ಸಮಸ್ಯೆ, ಈಗ ಯಾರತ್ರ ಕೇಳಿದ್ರು ಏನೋ ಕೇಳಿದ್ರು ಯಾರಿಗೂ ಗೊತ್ತಿರೋದಿಲ್ಲ. ಆ ನಮಗೆ ಗೊತ್ತಿಲ್ಲದ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಅಲ್ವಾ ಈ ಗ್ರಂಥಾಲಯ ಏನ್ ಮಾಡ್ತದೆ, ಸಹಾಯವನ್ನು ಒದಗಿಸ್ತದೆ. ಹಾಗೂ ಪ್ರಶ್ನೆಗಳಿಗೆ ಮಾಹಿತಿ ಸಿಗ್ತದೆ ಈ ಗ್ರಂಥಾಲಯ. ಮತ್ತೆ ಈ ಪೂರ್ವಿಕರ ನಮಗೆ ಏನೋ, ನಿಮಗೆ ರಾಮಾಯಣ ಓದಿರ್ಬೋದು ಅಲ್ವಾ? ರಾಮಾಯಣ ಓದಿದ್ದೀರಾ, ಮಹಾಭಾರತ ಓದಿದ್ದೀರಾ, ಹಾಗೆ ಭಗವದ್ಗೀತೆ ಅಲ್ವಾ ಏನನ್ನು ತಿಳಿಸ್ತದೆ? ಏನನ್ನು ತಿಳಿಸ್ತದೆ? ಶಿಸ್ತು, ಮತ್ತೆ
ಶಾಂತಿ.
ಶಾಂತಿ, ನೆಮ್ಮದಿ ಅಲ್ವಾ?
ನೆಮ್ಮದಿ.
ಎಸ್. ಹಾಗೆ ಪೂರ್ವಿಕರ ಜ್ಞಾನ ಸಂಪತ್ತನ್ನು ನೆನ್ಪಿಟ್ಕೊಳ್ಳಿ. ಪೂರ್ವಿಕರ ಜ್ಞಾನ ಸಂಪತ್ತನ್ನು ಪೀಳಿಗೆಯಿಂದ ಪೀಳಿಗೆ ನಮ್ಮ ಗ್ರಂಥಾಲಯಗಳು ಏನ್ ಮಾಡ್ತದೆ? ವರ್ಗಾಯಿಸ್ತವೆ. ಪೂರ್ವಿಕರ ಜ್ಞಾನ ಸಂಪತ್ತು, ಪೂರ್ವಿಕರಂದ್ರೆ ಯಾರು? ನಮ್ಮ ಹಿರಿಯರು. ಅವರ ಜ್ಞಾನ ಸಂಪತ್ತನ್ನು ಪೀಳಿಗೆಯಿಂದ ಪೀಳಿಗೆ, ಈಗ ನಿಮ್ಮ ನೆಕ್ಸ್ಟ್ ಬರ್ತಾರೆ ಮುಂದೆ ಹೋದವರು, ಹಾಗೆ ಪೀಳಿಗೆಯಿಂದ ಪೀಳಿಗೆಗೆ ಗ್ರಂಥವನ್ನು ಒದಗಿಸ್ತದೆ. ಹಾಗೆ ಇಲ್ಲಿ ಇನ್ನು ನಾನು ನಿಮಗೆ ಕೊನೆಯದಾಗಿ ನನ್ನದೊಂದು ಕಿವಿ ಮಾತು, ಇನ್ನು ಮುಂದೆಯಾದರೂ ನೀವು ಏನ್ ಮಾಡ್ಬೇಕು, ಗ್ರಂಥಾಲಯಗಳಿಗೆ ಬಂದು ಭಾಗವಹಿಸಿ ನಿಮ್ಮ ಹೆಚ್ಚಿನ, ಕೆಲವರಿಗೆ ತುಂಬಾ ಬೇಡ, ಒಂದು ಅಥವಾ ಎರಡು ಪುಸ್ತಕಗಳನ್ನು ಕೊಂಡು ಹೋಗಿ. ಇಲ್ಲಿಗೆ ಸಾಧ್ಯವಾಗದಿದ್ರೆ ನಿಮ್ಮ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ವಿವಿಧ ರೀತಿಯ ಬುಕ್ಗಳಿರ್ತವೆ ಮಕ್ಕಳೇ. ಹಿಂದೆ ನಿಮ್ಮಲ್ಲಿ ಇರ್ಬೋದು, ನಿಮ್ಮ ಹಳೆಯ ಪುಸ್ತಕಗಳನ್ನು ಮಾರಬಾರ್ದು. ನೀವು ಏನ್ ಮಾಡ್ತದೆ, ನಿಮಗೆ ಯಾವಾಗಾದ್ರೂ ಒಂದು ದಿವಸ ಅದು ನಿಮಗೆ ಉಪಯೋಗಕ್ಕಾಗ್ತದೆ ಅಲ್ವಾ? ಕರೆಕ್ಟ್ ಅಲ್ಲ? ಚಿತ್ರಗಳು ಬೇಕಾಗ್ತವೆ, ಆಮೇಲೆ ವರ್ಡ್ಸ್ಗಳಿರ್ತವೆ, ಒಂದು 10 ವಾಕ್ಯ ಪದ ಆದಿಂದ ಪ್ರಾರಂಭವಾಗುವ 10 ಪದ ಬೇಕಿದ್ರೆ ನಿಮಗೆ ತಟ್ಟ ಅಂತ ಬಡಲಿಲ್ಲ, ಆವಾಗ ಉಪಯೋಗ ಆಗ್ತದೆ ಅಲ್ವಾ? ಆದ್ದರಿಂದ ನಿಮ್ಮ ಹೆಚ್ಚಿನ ಸಮಯ, ನಾನು ಹೇಳುವುದಿಷ್ಟೇ, ಸಮಯ ಸದುಪಯೋಗ ಪಡಿಸಿಕೊಂಡು ನಿಮ್ಮ ಸಮಯವನ್ನು ಈ ಗ್ರಂಥಾಲಯದ ಪುಸ್ತಕವನ್ನು ಓದಿ ನಿಮ್ಮ ಜೀವನವನ್ನು ಸದುಪಯೋಗ ಪಡಿಸಿಕೊಳ್ಳಿ. ನಿಮಗೆ ಏನೇ ಎಂತ ಗೊತ್ತಿಲ್ಲ ಅಂದ್ರೆ ಏನ್ ಮಾಡಿ, ಬುಕ್ ತಕೊಂಡು ಓದಿ. ಅಥವಾ ಏನಾದ್ರೂ ನಿಮಗೆ ಏನು ಸಮಸ್ಯೆ ಬಂದಾಗ ಅದು ನಿಮ್ಮನ್ನು ಏನಾಗ್ತದೆ, ನಿಮ್ಮನ್ನು ಏನ್ ಮಾಡ್ತದೆ ಹೇಳಿ, ಶಾಂತಿ ನೆಮ್ಮದಿಯನ್ನು ಸಿಗುವಂತೆ ಮಾಡ್ತದೆ.
ನಮ್ಮ ಪರವಾಗಿ ಹಾಗೂ ಇಲಾಖೆಯ ಪರವಾಗಿ ಹಾಗೆ ವಿದ್ಯಾರ್ಥಿಗಳ ಮಿತ್ರರ ಪರವಾಗಿ ಕೂಡ ಆತ್ಮೀಯವಾದ ವಂದನೆಗಳು ಮೇಡಮ್.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.